ಸಹಕಾರಿ ಸದಸ್ಯರು ಸಂಘದಿಂದ ದೊರೆಯುವ ಸಾಲ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಂಡು ಸಕಾಲದಲ್ಲಿ ಮರುಪಾವತಿಸುವ ಮೂಲಕ ಸಂಘದ ಶ್ರೇಯೋಭಿವೃದ್ಧಿಗೆ ಸಹಕರಿಸುವಂತೆ ಶನಿವಾರ ಸಂತೆ ಸಮೀಪದ ಆಲೂರು ಸಿದ್ದಾಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಸ್ಜೆ ಪ್ರಸನ್ನಕುಮಾರ್ ಮನವಿ ಮಾಡಿದರು. ಸಂಘದ ಆವರಣದಲ್ಲಿ ನಡೆದ 2023-24ನೇ ಸಾಲಿನ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸದಸ್ಯರು ಸಹಕರಿಸಿದರೆ ಮಾತ್ರ ಸಂಘವು ಬೆಳವಣಿಗೆಯಾಗುತ್ತದೆ. ಪ್ರಸಕ್ತ ಸಾಲಿನಲ್ಲಿ 25,34,118 ರೂಪಾಯಿ ನಿವ್ವಳ ಲಾಭ ಗಳಿಸಿದ್ದು, ಮುಂದಿನ ಸಾಲಿನಲ್ಲಿ ಮತ್ತಷ್ಟು ಲಾಭ ಗಳಿಸಲು ಪ್ರಯತ್ನಿಸಲಾಗುವುದು. ಈ ನಿಟ್ಟಿನಲ್ಲಿ ಸಂಘದ ಸದಸ್ಯರ ಸಹಕಾರ ಅಗತ್ಯ ಎಂದರು.
ಮಾಡಿ ಇದ್ರ ಬಗ್ಗೆ ತುಂಬ ತಿಳುವಳಿಕೆ ಕೊಟ್ಟಿದ್ರು. ಅದೇ ರೀತಿ ಮುಂದೆ ನಾವು ನಡೆಸ್ಕೊಂಡು ಮುಂದೆ ಲಾಭ ತರುವಲ್ಲಿ ಈ ಸರಿ 25 ಲಕ್ಷ ಲಾಭದಲ್ಲಿದ್ದೀವಿ. ಆ 25 ಲಕ್ಷಕ್ಕಿಂತ ಜಾಸ್ತಿ ಮುಂದೆ ಲಾಭ ಬರುತ್ತೆ. ಯಾಕೆಂದರೆ ಈ ಸರಿ ಚಂದ್ರಶೇಖರ್ ಅವ್ರದ್ದು ಮತ್ತು ಎಲೆಕ್ಷನ್ ಖರ್ಚಾಗಿ ಸ್ವಲ್ಪ ಕಮ್ಮಿ ಆಗಿದೆ. ಮುಂದೆ ಈ ಥರ ಲಾಭ ತರೋದ್ರಲ್ಲಿ ನಿಮ್ಮೆಲ್ಲ ಸಹಕಾರ ಬೇಕು. ಹಾಗೆ ನಮ್ಮ ಸಹಕಾರ ಇದಕ್ಕೆ 25 ಲಕ್ಷ ಲಾಭ ತರುವಲ್ಲಿ ನಮ್ಮ ಸಿಬ್ಬಂದಿ ವರ್ಗ ತುಂಬ ಶ್ರಮ ಪಟ್ಟಿದ್ದಾರೆ. ಹಗಲು ರಾತ್ರಿ ಎಲ್ಲ ತುಂಬ ಕೆಲಸ ಮಾಡಿದ್ದಾರೆ. ಅವರಿಗೂ ಧನ್ಯವಾದ ಅರ್ಪಿಸ್ತೇನೆ. ಹಾಗೆ ನಮ್ಮ ಸೂಪರ್ವೈಸರ್ ಅಷ್ಟೇ, ನಮ್ಮ ಇವರು ಶಶಿಕುಮಾರ್ ಅವರು, ಟೈಮಿಗೆ ಸಮಯಕ್ಕೆ ಸರಿಯಾಗಿ ಬಂದು ನಮ್ಮಲ್ಲಿ ಯಾವುದೇ ಲೋನ್ ವಿಚಾರ ಆಗಲಿ, ಯಾವುದೇ ವಿಚಾರದಲ್ಲೂ ಪ್ರತಿ ಒಂದು ಸರಿ ಇದಕ್ಕೂ ಎಲ್ಲ ಸಲಹೆ ಕೊಡ್ತಾರೆ. ಅವರಿಗೂ ತಮ್ಮ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೆ ಹೀಗೆ ಮುಂದೆ.
ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪಿಎಸ್ ಲೀಲಾಕುಮಾರ್ 2023-24ನೇ ಸಾಲಿನ ವಾರ್ಷಿಕ ಮಹಾಸಭೆಯ ವರದಿ ಮತ್ತು ಲೆಕ್ಕ ಪರಿಶೋಧನಾ ವರದಿ ಮಂಡಿಸಿದರು. ಸಂಘದಲ್ಲಿ 2670 ಮಂದಿ ಸದಸ್ಯರಿದ್ದು, 1.60 ಕೋಟಿ ರೂಪಾಯಿ ಎ ತರಗತಿಯ ಪಾಲು ಹಣ ಇರುತ್ತದೆ. 9.93 ಕೋಟಿ ಠೇವಣಿ ಸಂಗ್ರಹಿಸಲಾಗಿದೆ ಎಂದರು. 2023-24ನೇ ಸಾಲಿನಲ್ಲಿ ಕೆಡಿಸಿಸಿ ಬ್ಯಾಂಕ್ನಿಂದ 12.5 ಕೋಟಿ ಸಾಲ ಪಡೆಯಲಾಗಿದ್ದು, ಸಂಘದ ಸದಸ್ಯರಿಗೆ 12.87 ಕೋಟಿ ಸಾಲ ವಿತರಿಸಲಾಗಿದೆ ಎಂದು ಮಾಹಿತಿ ನೀಡಿದರು. ಪ್ರಸ್ತುತ ಸಂಘದ ಸದಸ್ಯರ ಷೇರು ಕನಿಷ್ಠ 1,000 ಇದ್ದು, ಮುಂದಿನ ಸಾಲಿನಲ್ಲಿ ಹೊಸ ಸದಸ್ಯರಿಗೆ 2,000ದಂತೆ ಏರಿಕೆ ಮಾಡುವ ಕುರಿತು ಚರ್ಚೆ ನಡೆಯಿತು. ಸಂಘದ ಸದಸ್ಯರಿಗೆ ರೂಪಾಯಿ 5 ಲಕ್ಷದವರೆಗೆ ವಾಹನ ಸಾಲ ಮತ್ತು ಆಭರಣ ಸಾಲ ನೀಡುವ ಬಗ್ಗೆ ಚರ್ಚಿಸಲಾಯಿತು. ಸಂಘದ ಸದಸ್ಯರಿಗೆ 9%ರಷ್ಟು ಡಿವಿಡೆಂಟ್ ಹಣ ನೀಡಲು ಸಭೆಯಲ್ಲಿ ನಿರ್ಧರಿಸಲಾಯಿತು. ಹಿರಿಯ ಸಹಕಾರಿ ಸದಸ್ಯರಾದ ಸಿಕೆ ಚಂದ್ರಶೇಖರ್, ಎಚ್ಎಸ್ ಪ್ರೇಮನಾಥ್, ಮುತ್ತಪ್ಪ, ಚಂದ್ರಶೇಖರ್ ಮತ್ತಿತರರು ಅಗತ್ಯ ಸಲಹೆ ಸೂಚನೆ ನೀಡಿದರು. ಕೆಡಿಸಿಸಿ ಬ್ಯಾಂಕ್ ಪರ ಮೇಲ್ವಿಚಾರಕ ಎಸ್ಟಿ ಶಶಿಕುಮಾರ್ ಮಾಹಿತಿ ನೀಡಿದರು. ಮಹಾಸಭೆಯಲ್ಲಿ ಸಂಘದ ಉಪಾಧ್ಯಕ್ಷ ಕೆಜಿ ಹೊನ್ನಪ್ಪ, ನಿರ್ದೇಶಕರಾದ HS Sundaresh, AG Vijay, KE Madhushankar, KS Jagadish, NS Jagadishwara Swamy, HS Veena, UN Kalavathi, KV Radhamani, BE Dharmappa, HK Mallesh, ಸಂಘದ ಲೆಕ್ಕಾಧಿಕಾರಿ ಕೆಡಿ ಚಂದ್ರಮತಿ, ಕಂಪ್ಯೂಟರ್ ನಿರ್ವಾಹಕ ಟಿಎಸ್ ಪ್ರವೀಣ್ ಮತ್ತು ಸಿಬ್ಬಂದಿ ಇದ್ದರು.